ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕರ್ಣ ಮತ್ತು ಸಾಹಿತ್ಯ ಒಂದಾಗೋದ್ರ ಜೊತೆಗೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಡ್ತಿದ್ದಾನೆ. ಹಾಗಾದ್ರೆ ಏನಾಗ್ತದೆ? ಪತಂಗವಾಗಿ ನಾ ಹಾಳು ಬಲ್ಲೆ ಅಂತ ಕುಣಿದು ಕುಪ್ಪಳಿಸ್ತಿರೋ ಸಾಹಿತ್ಯನ ನೋಡೆ ಕಳೆದೆ ಹೋಗ್ತದಾನೆ ಕರ್ಣ. ಹಾಗಿದ್ರೆ ಆಗಿದ್ದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯವನ್ನ ಕರೆದುಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ವೆಂಕಟೇಶ್ ಅವರು ಅವರ ಹೆಂಡತಿ ನಳಿನ ಹಾಗೆ ಮಗಳು ಗ್ರೀಷ್ಮಾ ಜೊತೆ ಕರ್ಣನ ಮನೆಗೆ ಬಂದು ಪಟ್ಟಿಟ್ಕೊಂಡು ಕೂತಿದ್ದಾರೆ. ಸ್ವರೂಪ್ ಬಂದಿದೆ, ಬಾಪ್ಪ ಯಾಕೆ ಈ ರೀತಿ ಕರ್ಣ ಕರ್ಕೊಂಡು ಬರ್ತಾನೆ, ಕರ್ಣನ ಮೇಲೆ ನಂಬಿಕೆ ಇದೆ, ಈ ಮನೇಲಿ ಯಾಕೆ ಬಂದು ಕೂತ್ಕೊಂಡಿದ್ಯಾ ಅಂತಿದ್ರೆ ನೀನು ಕೂತ್ಕೋ ಅಂತ ಹೇಳಿ ವೆಂಕಟೇಶ್ ಅವರು ಸ್ವರೂಪ್ನ ಕೂಡ ಕೂರಿಸ್ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಎದ್ದು ಹೋಗೋ ಮಾತೇ ಇಲ್ಲ, ನಮ್ಮ ಮಗಳು ಬರೋ ತನಕ ಇಲ್ಲೇ ಕುತ್ಕೊಂಡಿರ್ತೀವಿ ಅಂತ ಪಟ್ಟಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ ವೆಂಕಟೇಶ್ವರು. ಜ್ಯೂಸ್ ಕೊಟ್ಟರು ಕುಡಿತಿಲ್ಲ, ಊಟ ತಿನ್ನಿ ಅಂದ್ರು ತಿಂತಿಲ್ಲ, ಸೋಫಾ ಮೇಲೂ ಕುತ್ಕೋತಿಲ್ಲ. ಈ ಕಡೆ ವನಜ್ ಅವರಂತೂ ಪೊಲೀಸ್ ಅವ್ರನ್ನೇ ಕರೆಸ್ಬಿಡ್ತಾರೆ. ಪೊಲೀಸ್ ಅವರು ಬರ್ತದಾಗಿ ಅವರನ್ನ ಕರ್ಕೊಂಡೋಗಿ ಬೆಂಡತ್ತಿ ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ, ಇಂಥ ಚೀಪ್ ಮಾನ ಮರ್ಯಾದೆ ಇಲ್ಲದೆ ಇರೋ ಜನಗಳಿಗೆ ನಾವೇನು ಅನ್ನೋದನ್ನು ತೋರಿಸ್ಲೇಬೇಕಾಗತ್ತೆ ಅಂತ ಹೇಳಿದ ತಕ್ಷಣ ವನಜ ಕೆನ್ನಗೆ ರಪ್ಪ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಬಾರಿಸ್ತಾರೆ. ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಪೊಲೀಸವ್ರು ಕೂಡ ಅಲ್ಲೇ ಇದ್ದಾರೆ. ಅರುಂಧತಿ ಕೂಡ ಏನು ಮಾಡಿದ್ರಿ ನೀವು ಅಂತ ಗಂಡನ್ನ ಕೇಳ್ತಿದ್ರೆ ಇನ್ನೇನು ಮಾಡೋದು, ಏನು ಮಾಡಿದ್ಯಾ ನೀನು ವನಜ, ಏನಾದರೂ ಹೇಳಿದ್ಯಾ ನಮಗೆ ಈ ರೀತಿ ಕಂಪ್ಲೇಂಟ್ ಕೊಡ್ತಿದ್ದೀನಿ ಅಂತ? ಯಾರು ಹೇಳಿದ್ದು ನಿನ್ನ ಈ ರೀತಿ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ತಂಗಿ ಮೇಲೆ ರೇಗ್ತಿದ್ದಾರೆ ರಾಜೇಂದ್ರ ಪ್ರಸಾದ್. ಈ ಕಡೆ ವನಜ, ನಾನೇನು ತಪ್ಪು ಮಾಡ್ತಾಣ, ಈ ರೀತಿ ಬಂದು ನಮಗೆ ಮರ್ಯಾದೆ ತೆಗಿತಿದ್ರೆ ನಾವು ಸುಮ್ಮನೆ ಇರೋಕ್ಕಾಗುತ್ತಾ? ನಮ್ಮನೇಲಿ ಈ ರೀತಿ ದಾದ ರಾದಂತ ಹೆಬ್ಬಿಸ್ತಿದ್ರೆ ಇನ್ನೇನು ಮಾಡೋದು, ಅದಕ್ಕೆ ಕಂಪ್ಲೇಂಟ್ ಕೊಟ್ಟೆ, ನಾನೇನು ತಪ್ಪು ಮಾಡಿಲ್ಲ ಅಂತಿದ್ರೆ ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ರೇಗ್ಬಿಡ್ತಾರೆ. ನಂತರ ಪೊಲೀಸ್ ಅವ್ರ ಹತ್ರ ದಯವಿಟ್ಟು ಕ್ಷಮಿಸ್ಬಿಡಿ, ನಮಗೆ ಇವರಿಂದ ಯಾವುದೇ ರೀತಿ ತೊಂದರೆ ಆಗ್ತಿಲ್ಲ, ನನ್ನ ತಂಗಿ ಈ ರೀತಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ದಯವಿಟ್ಟು ಕ್ಷಮಿಸಿ ಅಂದಾಗ ಖಂಡಿತ ಸರ್, ಅದರಲ್ಲಿ ಏನಿದೆ, ಕಮಿಷನರ್ಗೆ ನೀವು ತುಂಬ ಕ್ಲೋಸ್ ಅಂತ ಗೊತ್ತದ, ಹಾಗಾಗಿ ನಿಮ್ಮ ತಂಗಿ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಮನೆಗೆ ಬಂದ್ವಿ, ಖಂಡಿತ ಇನ್ನೇನು ಇಲ್ಲ, ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂದರೆ ಖಂಡಿತ ನಾವು ಹೋಗ್ತೀವಿ ಅಂತ ಹೇಳಿದಾಗ ಖಂಡಿತ ನಾನು ಕಮಿಷನರ್ ಜೊತೆ ಮಾತಾಡ್ತೀನಿ, ನೀವು ಇಲ್ಲಿಂದ ಹೊರಡಿ ಅಂತ ಹೇಳಿ ಪೊಲೀಸ್ ಅವ್ರನ್ನ ಕಳಿಸ್ತಾರೆ. ಈ ಕಡೆ ವೆಂಕಟೇಶ್ ಅವರು ಅಂತೂ ಹಮ್ಮು ಹೆಮ್ಮೆ ಬೆಮ್ಮನಿಂದ ಬೀಗ್ತಿದ್ದಾರೆ. ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು ವೆಂಕಟೇಶ್ ಅವ್ರ ಹತ್ರ ನೋಡಿ ದಯವಿಟ್ಟು ಕ್ಷಮಿಸ್ಬಿಡಿ ಆಗಿರೋ ತೊಂದರೆಗೆ, ದಯವಿಟ್ಟು ಕುತ್ಕೊಳ್ಳಿ ಸೋಫಾ ಮೇಲೆ ಅಂತಿದ್ದಾರೆ. ಇಲ್ಲ, ಪಟ್ಟಿಡ್ಕೊಂಡು ಅಲ್ಲೇ ಕುತ್ಕೋತೀನಿ ಅಂತ ವೆಂಕಟೇಶ್ ಕುತ್ಕೊಂಡಿದ್ದಾರೆ. ಅದೇ ಸಮಯಕ್ಕೆ ಸರಿಯಾಗಿ ಕಮಿಷನರ್ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ತಿದ್ದಾಗೆ ಈ ಕಡೆ ಖುಷಿ ಆಗ್ಬಿಡತ್ತೆ ರಾಜೇಂದ್ರ ಪ್ರಸಾದ್ ಅವ್ರಿಗೆ. ಅರುಂಧತಿ ಅವ್ರು ಬಂದಿದ್ದೆ, ಏನಾಯಿತು, ಕರ್ಣ ಬರ್ತಾನೆ, ಕರ್ಣ ಸಿಕ್ಕದ್ನ ಅಂದಿದ್ದಕ್ಕೆ ಕರ್ಣನ ಫೋನ್ ಟ್ರೇಸ್ ಆಗಿದೆ ಅಂತ. ಖಂಡಿತ ನಮ್ಮ ಮಗ ಕರ್ಣ ಬರುತ್ತಾಗೆ ಸಾಹಿತ್ಯ ಖಂಡಿತ ಬಂದೇ ಬರ್ತಾರೆ, ಏನು ಯೋಚನೆ ಮಾಡಬೇಡಿ, ಪೊಲೀಸರು ಫೋನ್ ಸಿಕ್ಕಿದೆ, ಟ್ರ್ಯಾಕ್ ಮಾಡಿದ್ದೀವಿ, ನೀನೇ ಇದ್ರು ಸ್ಪಾಟ್ಗೆ ಹೋಗ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಈ ಕಡೆ ವೆಂಕಟೇಶ್ ಅವರೇ ಬನ್ನಿ ಎಲ್ಲ ಕುಟ್ಕೊಂಡು ಒಟ್ಟಿಗೆ ಊಟ ಮಾಡೋಣ, ಮಕ್ಕಳು ಎಲ್ಲರೂ ಕೂಡ ಬರ್ತಾರೆ ಅಂದಾಗ ನಿಮ್ಮ ಜೊತೆ ಊಟ ಮಾಡೋದಕ್ಕೆಲ್ಲ ಇಲ್ಲಿ ಬಂದಿರೋದು, ನನ್ನ ಮಗಳು ನನ್ನ ಬಳಿಗೆ ಬರಬೇಕು ಅಂತ ಹೇಳ್ತಿದ್ದಾರೆ. ಸೋಫಾ ಮೇಲೂ ಕೂರ್ತಿಲ್ಲ, ಊಟಕ್ಕೂ ಬರ್ತಿಲ್ಲ, ನಮ್ಗೆ ಊಟ ಕೂಡ ಸೇರೋದಿಲ್ಲ ಅಂತ ವೆಂಕಟೇಶ್ ಅವರು ಹೇಳ್ತಾರೆ. ತದನಂತರ ಆ ಕಡೆ ಕರ್ಣಂಗೆ ಏನು ಮಾಡೋದು, ಕರ್ಣಂಗೆ ಸಾಹಿತ್ಯ ಸಿಗ್ತಾನೆ ಇಲ್ಲ. ಮೂರು ಆ ಒಂದು ಮಣ್ಣಿನ ಗುಡ್ಡಲ್ಲಿ ಎಲ್ಲೂ ಕೂಡ ಇಲ್ಲ ಸಾಹಿತ್ಯ. ಒಂದಾದ್ಮೇಲೆ ಒಂದು ಒಂದು ಹಳ್ಳ ತೆಗಿತಾರೆ, ಬಟ್ ಅಲ್ಲಿ ಏನೂ ಇಲ್ಲ, ನೆಲ ಕಾಣಿಸ್ಕೊಳ್ಳುತ್ತೆ. ಈ ಕಡೆ ನಾನು ಸೋತು ಹೋಗ್ಬಿಟ್ಟೆ, 5 ಗಂಟೆ ಆಗೋಯ್ತು, ನಾನು ಸಾಹಿತ್ಯವನ್ನು ಕಳ್ಕೊಂಡ್ಬಿಟ್ಟೆ ಅಂತ ಕಣ್ಣೀರು ಹಾಕ್ತಾರೆ. ಏನು ಮಾಡಬೇಕು ಅಂತಾನೆ ತೋಚ್ತಾ ಇಲ್ಲ, ಹತ್ಕೊಂಡು ಕಾಲ ಕಳೀತಾ ಇದ್ದಾನೆ. ಈ ಕಡೆ ಕರ್ಣ, ನನ್ನ ಸಾಹಿತ್ಯ ಅಲ್ಲಿ, ಸಾಹಿತ್ಯ ನೀವಿಲ್ಲದೆ ನಾನು ಬದುಕುವುದಿಲ್ಲ, I love you Sahitya, I really love you, ನಿಮ್ಮ ನಿಜವಾಗ್ಲೂ ಕೂಡ ನಾನು ಪ್ರೀತಿ ಮಾಡ್ತಿದ್ದೀನಿ ಅನ್ನೋದು ನನಗೆ ಇವಾಗ ಅರ್ಥ ಆಗ್ತದೆ. ನೀವಿಲ್ಲದೆ ಬದುಕನ್ನು ಹೇಗೆ ಕಟ್ಕೊಳ್ಳಿ, ನೀವಿಲ್ಲದೆ ಇರೋ ಬದುಕಲ್ಲಿ ನಾನು ಹೇಗೆ ಜೀವನ ಮಾಡಲಿ, ಖಂಡಿತ ನೀವಿಲ್ಲದೆ ನನ್ನ ಬದುಕು ನಶ್ವರ, ನೀವಿಲ್ಲದೆ ನನ್ನ ಬದುಕು ಅಪೂರ್ಣ, ಖಂಡಿತವಾಗ್ಲೂ ನನ್ನಿಂದ ಬದುಕೋದಕ್ಕೆ ಆಗೋದಿಲ್ಲ ನೀವಿಲ್ಲದೆ ಅಂತ ಹೇಳಿ ಗೋಳಾಡ್ತಿದ್ದಾನೆ. ಬನ್ನಿ ಸಾಹಿತ್ಯ, ನನ್ನ ಜೊತೆ ಇರಿ, ಇಡೀ ನನ್ನ ಜೀವನಕ್ಕೆ ಜೊತೆಯಾಗಿ ಇರಬೇಕು ನೀವು ಅಂತ ಗೋಳಾಡ್ತಾ ಇದ್ದಾನೆ. ನನ್ನ ಸಾಹಿತ್ಯ ನನ್ನಿಂದ ಬಿಟ್ಟು ಹೊಟ್ಟೋಗ್ಬಿಟ್ರು, ಇನ್ನು ಬದುಕು ಯಾತಕ್ಕೆ ಅಂತ ಹೇಳಿ ನಶ್ವರ ಅಂತ ಅಂದ್ಕೊಂಡು ಅಳ್ತಾ ಇರಬೇಕಾದ್ರೇನೆ ಅಲ್ಲಿ ಕಣ್ಣು ಆಡಿಸ್ತಾನೆ. ಆ ಕಡೆ ಒಂದು ಏನನ್ನೋ ತಗೊಂಡು ಎಳ್ಕೊಂಡು ಹೋಗಿರುವ ಹಾಗೆ ಒಂದು ಬಾಕ್ಸನ್ನು ಕಾಣಿಸ್ತದೆ. ಅದನ್ನು ನೋಡಿದ್ದೆ ಕರ್ಣ ಅನ್ಕೋತಾನೆ, ಹಾಗಿದ್ರೆ ಅವನು ನನ್ನ ಟ್ರ್ಯಾಪ್ ಮಾಡಿದಾನೆ ಅನ್ಸುತ್ತೆ, ಹಾಗಿದ್ರೆ ಬಾಕ್ಸನ್ನು ಎಳ್ಕೊಂಡು ಹೋಗಿರೋ ಥರ ಇದೆ, ಇದನ್ನು ಹುಡ್ಕೊಂಡು ಹೋದ್ರೆ ಖಂಡಿತ ನನಗೆ ಸಾಹಿತ್ಯ ಅವರು ಸಿಗ್ಬಹುದು, ಬ್ಲ್ಯಾಕ್ ರೋಸ್ ನನ್ನ ಟ್ರ್ಯಾಪ್ ಮಾಡಿರ್ಬೋದು ಅಂತ ಯೋಚನೆ ಮಾಡಿದ ಕರ್ಣ ಅದೇ ಒಂದು ಇಟಾಚಿ ಥರದನ್ನು ಕೈಯಲ್ಲಿ ಹ್ಯಾಂಡ್ ಇಟಾಚಿ ಥರದನ್ನು ತೆಗೆದುಕೊಂಡಿದ್ದೆ. ಅದೇ ಒಂದು ಟ್ರ್ಯಾಕಲ್ಲಿ ಹೋಗ್ತಿದ್ದಾನೆ. ಫೈನಲಿ ಆ ಒಂದು ಟ್ರ್ಯಾಕ್ ಒಂದು ಗುಡ್ಡ ಹತ್ರ ತಂದು ನಿಲ್ಲಿಸುತ್ತೆ. ಅಲ್ಲಿ ಬ್ಲ್ಯಾಕ್ ರೋಸನ್ನು ಇಟ್ಟಿರ್ತಾರೆ. ನೋಡ್ತಿದ್ದಾಗೆ ಕರ್ಣಂಗೆ ಗೊತ್ತಾಗ್ಬಿಡುತ್ತೆ, ಹಾಗಿದ್ರೆ ಬ್ಲ್ಯಾಕ್ ರೋಸ್ ಇಲ್ಲಿ ಇಟ್ಟಿದ್ದಾನೆ ಅಂದರೆ ಇದೇ ಗುಡ್ಡದಲ್ಲಿ ಸಾಹಿತ್ಯ ಇರೋದು ಅಂತ ಅನ್ಕೋತಿದ್ದಾನೆ. ಜೊತೆಗೆ ಹಾಗಿದ್ರೆ ಅಲ್ಲಿ ಮಾಡಿದ್ದು ಎಲ್ಲವೂ ಕೂಡ ನನ್ನ ಟ್ರ್ಯಾಪ್ನ, ನನ್ನ ಟ್ರ್ಯಾಪ್ ಮಾಡೋದಕ್ಕೆ ಈ ರೀತಿ ಎಲ್ಲ ಬ್ಲ್ಯಾಕ್ ರೋಸ್ ಮಾಡ್ದ, ಇಲ್ಲ ಸಮಯ ಮೀರಿದೆ. ಮೊದಲು ಸಾಹಿತ್ಯ ಅವರೇ ನಾನು ಬಂದಿದ್ದೀನಿ, ಖಂಡಿತ ನಿಮ್ಮನ್ನು ಕಾಪಾಡ್ತೀನಿ, ಖಂಡಿತ ನೀವು ನನ್ನನ್ನು ಬಿಟ್ಟು ಹೋಗೋದಿಲ್ಲ, ನನ್ನ ಜೊತೆ ಇದ್ದೇ ಇರ್ತೀರಾ ಅಂತ ಹೇಳಿ ಒಬ್ಬನೇ ಮಣ್ಣನ್ನೆಲ್ಲ ತೆಗಿತಿದ್ದಾನೆ ತೆಗಿತಿದ್ದಾನೆ ತೆಗಿತಿದ್ದಾನೆ. ಈ ಕಡೆ ಸಾಹಿತ್ಯಗೆ ಆಲ್ರೆಡಿ ಪ್ರಜ್ಞೆ ಹೋಗಿದೆ, ಉಸಿರು ಕಟ್ಟಿದೆ. ತನ್ನ ತಂದೆ ತಾಯಿಯನ್ನು, ತನ್ನ ಫ್ಯಾಮಿಲಿ, ಇಡೀ ಕುಟುಂಬವನ್ನು ಕಾಪಾಡು ಅಂತ ಹೇಳಿ, ನನ್ನಪ್ಪ ಮಗದೊಮ್ಮೆ ವಾಪಸ್ ಬರಬೇಕು ಅಂತ ಹೇಳಿ ಹಾಗೆ ಮೂರ್ಛೆ ಹೋಗ್ಬಿಟ್ಲು, ಉಸಿರು ಕಟ್ಟಿದ್ದೆ. ಈ ಕಡೆ ಫೈನಲಿ ಕರ್ಣಂಗೆ ಯಾವ ಒಂದು ಬಾಕ್ಸ್ ಸಿಕ್ಕೇ ಬಿಡುತ್ತೆ. ಬಾಕ್ಸ್ ಓಪನ್ ಮಾಡ್ತಿದ್ದಾಗೆ ಸಾಹಿತ್ಯ ಪ್ರಜ್ಞಾಹೀನ ಸ್ಥಿತಿಲಿ ಮಲ್ಕೊಂಡಿದ್ದಾಳೆ. ಈ ಕಡೆ ಕರ್ಣ ಗಾಬರಿ ಆಗ್ಬಿಡ್ತಾನೆ, ಒಂದು ಕ್ಷಣ ಸಾಹಿತ್ಯ ಅಂತ ಚೀರ್ಕೊಂಡ್ಬಿಡ್ತಾನೆ. ತದನಂತರ ಸಾಹಿತ್ಯನ ಎತ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾನೆ. ಮೇಲ್ಗಡೆ ಕರ್ಕೊಂಡು ಬಂದು ಕೈ ಕಾಲೆಲ್ಲ ಉಜ್ಜುತ್ತಿದ್ದಾನೆ, ಕೆನ್ನೆಗೆ ಬಡಿತಿದ್ದಾನೆ. ಸಾಹಿತ್ಯ ಅವರು ಎದೇಳಿ ಎದೇಳಿ ಅಂತ ಹೇಳ್ತಿದ್ದಾನೆ. ಬಟ್ ಏನೇ ಮಾಡಿದ್ರು ಕೂಡ ಇಲ್ಲಿ ಸಾಹಿತ್ಯಗೆ ಎಚ್ಚರ ಆಗ್ತಿಲ್ಲ. ಈ ಕಡೆ ಸಾಹಿತ್ಯ ಅಂತ ಜೋರಾಗಿ ಚೀರ್ಕೊಂಡು ಬಿಡ್ತಾನೆ. ಕರ್ಣನ ಪ್ರೀತಿ ಸಾಹಿತ್ಯನ ಎಚ್ಚರ ಮಾಡುತ್ತೆ. ತಕ್ಷಣ ಕೆಮ್ಮೋಕೆ ಶುರು ಮಾಡ್ಕೋತಾಳೆ. ಕರ್ಣಂಗೆ ಎಲ್ಲಿಲ್ಲದ ಖುಷಿ, ಸಾಹಿತ್ಯ ಎಚ್ಚರ ಆಗ್ಬಿಟ್ಲು ಅಂತ. ಫೈನಲಿ ಸಾಹಿತ್ಯ ಕೆಮ್ತದಾಳೆ ಕೆಮ್ತದಾಳೆ, ಯಾಕಂದರೆ ಅಷ್ಟೊತ್ತಿಂದ ಉಸಿರನ್ನ ಬಿಗಿ ಇಟ್ಕೊಂಡಿದ್ಲು ಸಾಹಿತ್ಯ. ಹಾಗಾಗಿ ಅವಳಿಗೆ ಒಮ್ಮೆಲೆ ಕೆಮ್ಮು ಹಾಗೆ ಬರ್ತಾ ಇದೆ. ಕೆಮ್ತದಾಳೆ ಕೆಮ್ತದಾಳೆ. ಈ ಕಡೆ ಕರ್ಣ ಸಮಾಧಾನ ಮಾಡ್ತಿದ್ದಾರೆ. ಈ ಕಡೆ ಆ ಕೆಮ್ಮನ್ನು ತಡ್ಕೊಳ್ಳೋಕೆ ಆಗ್ತಿಲ್ಲ. ಈ ಕಡೆ ಸಾಹಿತ್ಯನ ನೋಡಿ ಕಣ್ಣೀರ ಆಗ್ತಿದ್ದಾನೆ. ಇಲ್ಲಿ ನನ್ನ ಸಾಹಿತ್ಯ ಬದುಕಿ ಬಂದ್ಬಿಟ್ರು, ನನ್ನ ಮಡಿಲನ್ನ ಸೇರ್ಬಿಟ್ರು ಅನ್ನುವಷ್ಟು ಕರ್ಣಂಗೆ ಖುಷಿ ಆಗ್ತದೆ. ಈ ಕಡೆ ಸಾಹಿತ್ಯ ಕೂಡ ಆ ಬಾಕ್ಸಲ್ಲಿ ನಾನಿದ್ದೆ, ಆ ಬಾಕ್ಸ್ ಒಳಗಡೆ ಕರ್ಣ ನೀವಿಲ್ಲಿ ಅಂತ ಹೇಳಿ ಕರ್ಣನ ಅಪ್ಕೊಂಡ್ಬಿಡ್ತಾಳೆ ಸಾಹಿತ್ಯ. ಕರ್ಣ ಕೂಡ ಸಾಹಿತ್ಯನ ಅಪ್ಕೊಂಡು ಕಣ್ಣೀರ ಹಾಕ್ತಿದ್ದಾನೆ. ಅವನ ಪ್ರೀತಿ ನನಗೆ ಮತ್ತೆ ವಾಪಸ್ ಸಿಕ್ತು ಅನ್ನುವಷ್ಟು ಖುಷಿ ಇಲ್ಲಿ ಕರ್ಣಂಗೆ ಆಗ್ತದೆ. ಮಗುದುಮೆ ಈ ಕಡೆ ಸಾಹಿತ್ಯನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಜಾಗಕ್ಕೆ ಕರ್ಕೊಂಡು ಹೋಗಿ ನೀರು ಕುಡೀರಿ ಅಂತ ಕುಡಿಸ್ತಿದ್ದಾರೆ. ಜೊತೆಗೆ ಕರ್ಣ, ನಾನು ನಿಮ್ಮನ್ನು ತುಂಬಾ ಕೂಗದೆ, ನೀವು ಅಲ್ಲೇ ಇದ್ರಿ, ಆದರೆ ನಿಮಗೆ ನನ್ನ ಮಾತು ಕೇಳಿಸ್ತಾನೆ ಇರಲಿಲ್ಲ. ಆ ನಂತರ ಬಾಕ್ಸಲ್ಲಿ ಕರ್ಕೊಂಡು ನನಗೆ ಪ್ರಜ್ಞೆನೇ ಇರಲಿಲ್ಲ ಗೊತ್ತಾ. ಆ ನಂತರ ಬಾಕ್ಸಲ್ಲಿ ಎಚ್ಚರ ಆಯಿತು. ಆ ನಂತರ ಉಸಿರು ಕಟ್ಬಿಟ್ಟು ಹಾಗೆ ಮಲ್ಕೊಂಬಿಟ್ಟೆ ಅಂತ ಹೇಳ್ತಾರೆ. ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳಿ ಕರ್ಣ ಸಮಾಧಾನ ಮಾಡ್ತಾರೆ. ತದನಂತರ ಕರ್ಣ ಕೂಡ ನೀರು ಕುಡಿತಾ ಇದ್ರೆ ಅಲ್ಲಿ ಆಲ್ರೆಡಿ ಬ್ಲ್ಯಾಕ್ ರೋಸ್ ಒಂದಷ್ಟು ಬೆಟಾಲಮ್ ಜೊತೆಗೆ ಬ್ಲ್ಯಾಕ್ ಡ್ರೆಸ್ಸಸ್ಗಳ ಜೊತೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಓ ಮೈ ಗಾಡ್, ಮಾಸ್ಕ್ ಹಾಕೊಂಡು ಬ್ಲ್ಯಾಕ್ ರೋಸ್ ಮಗದುಮೆ ಎಂಟ್ರಿ ಕೊಟ್ಟು ಅವರಿಬ್ಬರನ್ನ ನೋಡ್ತಾ ಇದ್ದಾರೆ. ಫೈನಲಿ ಏನು ಮಾಡ್ತಾರೆ? ಮಗದೊಮ್ಮೆ ಕರ್ಣ ಮತ್ತು ಸಾಹಿತ್ಯ ಅಲ್ಲಿಂದ ಬೇರೆ ಕಡೆ ಹೋಗ್ತಾರೆ. ಈ ಕಡೆ ಆ ಒಂದು ಜಾಗದಲ್ಲಿ ಈ ಕಡೆ ನೀರಿಲ್ಲ, ಬಟ್ ತಾತ ಒಂದು ರಾಮರಸ ಕೊಡ್ತಾರೆ. ಈ ಕಡೆ ಆ ರಾಮರಸನೇ ಸಾಹಿತ್ಯ ಕುಡ್ದೇ ಬಿಡ್ತಾಳೆ. ಏನದು ಸಾಹಿತ್ಯ ಅವರು ಫುಲ್ ರಾಮರಸ ಕುಡಿದ್ಬಿಟ್ರಲ್ಲ ಅಂದ್ಕೊಂಡ್ರೆ ಆಲ್ರೆಡಿ ಸಾಹಿತ್ಯಗೆ ಮತ್ತೆ ಇರುದೆ. ಈ ಕಡೆ ಕರ್ಣ ಕರ್ಣ ಅಂತ ಹೇಳಿ ಈಗ ಪತಂಗವಾಗಿ ನಾ ಹಾಡಬಲ್ಲೆ ಅಂತ ಹೇಳಿ ತನ್ನ ಪ್ರೀತಿಯ ಚಿಟ್ಟಿ ಥರ ಹಾಡಾಡ್ತಿದ್ದಾಳೆ ಈ ಕಡೆ ಸಾಹಿತ್ಯ. ಸಾಹಿತ್ಯ ಚಿಟ್ಟಿ ಅಂತ ಸಾಹಿತ್ಯವನ್ನ ನೋಡಿದ್ದೆ ಈ ಕಡೆ ಕರ್ಣ ಕಳೆದು ಹೋಗ್ತಿದ್ದಾನೆ ಅವಳ ಪ್ರೀತಿಲಿ. ಈ ಕಡೆ ಸಾಹಿತ್ಯ ಅಂತೂ ಒಂದು ಚಿಕ್ಕ ಮಗು ಹುಡುಗಿ ಥರ ಇಲ್ಲಿ ಕರ್ಣನ ಜೊತೆ ಬಿಂದಾಸಾಗಿ ಡ್ಯಾನ್ಸ್ ಮಾಡ್ತಾ ಆ ಒಂದು ಸಮಯವನ್ನು ಪ್ರೀತಿಯಿಂದ ಕಳೀತಾ ಇದ್ದಾರೆ. ಈ ಕಡೆ ಕರ್ಣ ಅಂತೂ ಸಾಹಿತ್ಯವನ್ನ ನೋಡಿದ್ದೆ ಹಾಗೆ ತನ್ನಲ್ಲೇ ತಾನೇ ಕಳೆದು ಹೋಗ್ತಾನೆ. ತನ್ನ ಪ್ರೀತಿಯ ಸಾಹಿತ್ಯ ಬದುಕಿ ಬಂದಿರೋ ಖುಷಿ ಆತನಲ್ಲಿ ಕಾಣಿಸ್ತಾ ಇದೆ. ಆ ಕಡೆ ಇಲ್ಲಿ ಇನ್ನೂ ಕೂಡ ಕರ್ಣ, ಭರತ್, ಸಾಹಿತ್ಯ ಬರ್ಲಿಲ್ವಲ್ಲ ಅಂತ ಹೇಳಿ ಮನೆಯವರೆಲ್ಲ ಪಿಚಾಡ್ತಿದ್ದಾರೆ. ಹಾಗಿದ್ರೆ ಬ್ಲ್ಯಾಕ್ ರೋಸ್ ಏನು ಮಾಡಿದ್ದಾರೆ, ಬಂದವರು ಏನು ಮಾಡಿದ್ರು, ಜೊತೆಗೆ ಇಲ್ಲಿ ಕರ್ಣ ಮತ್ತೆ ಸಾಹಿತ್ಯ ಇನ್ನೆಲ್ಲೋ ಹೋಗಿದ್ಯಾತಕ್ಕೆ, ಆತ ಕಡೆ ಏನಾಗ್ಬೋದು? ಕರ್ಣ ತನ್ನ ಪ್ರೀತಿಯನ್ನ ಸಾಹಿತ್ಯಗೆ ಹೇಳ್ಕೊಂಡೇ ಬಿಡ್ತಾನೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ.